ಹೋದಾಗ ಅವ್ರ ಏನ್ ಸಮಸ್ಯೆ ಹೇಳ್ತಾರಂದ್ರೆ, ನಾ ಬಿ ಅವ್ರು ಬಂದ್ ಕೂಡ ಒಂದು ಡೆಪ್ಟಿ ಕೇಳಿ ನಾ ಬೇರೆ ಕಡೆ ಹೋಗ್ಬಿಡ್ತೇನೆ ಅನ್ನೋ ವಾತಾವರಣವನ್ನ ಹಂಚ್ಕೋತಾರೆ. ಯಾಕಂದ್ರೆ ಅಲ್ಲಿ ಶಿಕ್ಷಕರು ಅಲ್ಲಿ ಶಿಕ್ಷಕರದ ಅಷ್ಟು ಪ್ರಾಬ್ಲಮ್ ಐತೆ, ಮಕ್ಕಳದ ಸಮಸ್ಯೆ ಆಗಿರ್ಬೋದು. ಇಲ್ಲಿ ಸ್ಥಳೀಯ ಆಡಳಿತ ಇದಕ್ಕೆ ಮಧ್ಯ ಇದು ಮಾಡಿ ಸಂಪೂರ್ಣವಾಗಿ ಬಗೆಹರಿಸ್ಬೇಕು. ಇವ್ರು ಬರೇ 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 ಏನ್ ಹೇಳತ್ತಾರ ಅಂದ್ರೆ ಇವ್ರ ಅದ್ರೊಳಗೆ ರಾಜಕೀಯ ಮಾಡತ್ತಾರ ಅನ್ಸಾತತ್ ನನಗೆ. ಏನ್ ಹೇಳ್ಬೇಕಂದ್ರೆ ದಿವಸ ಇವ್ರ ಶಿಕ್ಷಕ ರಾಜಕಾರಣಿಗಳನ್ನ ಕರಿಬೇಕು, ಕುರ್ಚಿ ಹಾಕ್ಬೇಕು, ಕುಂದರ್ಸ್ಬೇಕು. ಜಲ್ದಿ ಟಾಯ್ಲೆಟ್ ಕಟ್ಟಿದ್ರೆ ಇವ್ರು ಕರಿಯಾರ ಯಾರು ಇಲ್ಲ ಅನ್ನೋ ವಾತಾವರಣದಾಗ ಐತಂತ ನಾನು ಅನ್ಸಾತೈತಿ. ಅದಕ್ಕಾಗಿ ಎಲ್ಲಾ ವಿದ್ಯಾರ್ಥಿಗಳು ಏನಂದ್ರು ನಾವು ಪಂಚಾಯತಿ ಮುಂದೆ ಹುಚ್ಚಿ ಓದ್ ಬರ್ತೇವೆ ಅನ್ನೋ ವಿಚಾರಗಳು ಮಾತಾಡಿದ್ರು. ಇಲ್ಲಿ ಬಂದ್ರೆ ಪಂಚಾಯತ್ಯಾಗೂ ಟಾಯ್ಲೆಟ್ ಇಲ್ಲ, ಹೋಗಿ ನಮ್ಮ ಊರ್ ಪರಿಸ್ಥಿತಿ. ಮತ್ ಇವ್ರು ಏನ್ ತಗೊಂಡಾರ ಅಂದ್ರೆ ಸ್ವಚ್ಛ ಭಾರತ ಅಂತೇಳಿ ಒಂದ್ ಪ್ರಶಸ್ತಿ ತಗೊಂಡಾರ. ಪಂಚಾಯತ್ ಒಳಗ ಟಾಯ್ಲೆಟ್ ಇಲ್ಲ, ಮತ್ತೆ ಗ್ರಾಮ ಪಂಚಾಯತಿ ಮುಂದೂ ಟಾಯ್ಲೆಟ್ ಇಲ್ಲ, ಮತ್ ಸಾಲಿ ಒಳಗೂ ಟಾಯ್ಲೆಟ್ ಇಲ್ಲ. ಪ್ರಶಸ್ತಿ ಏನ್ ಕೊಟ್ಟು ತಗೊಂಡಾರ ಅನ್ನೋದು ಇದ್ರ ಮೇಲೆ ನೀವು ಮಾಡ್ರಿ. ಇದನ್ನ ಮಾಧ್ಯಮ ಪ್ರ- ಪ್ರಕಟಣೆಗೂ ತಿಳಿಸ್ತೀನಿ. ಸೆಕ್ರೆಟರಿಗಳು ಅವ್ರು ಏನಾದ್ರೂ ಸ್ವಲ್ಪ ತಿಳಿಸ್ರಿ ಅವ್ರು.
ಕುರಿತು ನಾನು ಪಿ ಡಿ ಅವರಿಗೆ ಮತ್ತು ಅಧ್ಯಕ್ಷರ ಜೊತೆ ಮಾತಾಡಿದೆ. ಅವರ ಏನು ಹೇಳಿಪ್ಪ ಅಂತಂದ್ರೆ, ಈಗ ಆಲ್ರೆಡಿ ಅದನ್ನು ಒಂದು ಸದಸ್ಯರು ಕೂಡ ಎಲ್ಲ ನಾವು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬಂದೇವಿ. ಇನ್ನು ಐದು ದಿವಸದೊಳಗಾಗಿ ನಿಮಗೊಂದು ತಾತ್ಕಾಲಿಕ ಶೌಚಾಲಯವನ್ನು ನಿರ್ಮಾಣ ಕೊಡು ಮಾಡಿಕೊಡುವ ಒಂದು ಭರವಸೆ ನೀಡ್ಯಾರ. ಆ ಪ್ರಕಾರ ನಾವು ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇಟ್ಕೊಂಡು ನಿಮ್ಗೆ ಎಲ್ಲ ಭರವಸೆ ನೀಡಾಕತ್ತೀನಿ. ಆದಷ್ಟು ನಾವು ಅವ್ರಿಗೆ ನಮ್ಮ ಅಧ್ಯಕ್ಷರಿಗಾಯ್ತು, ನಮ್ಮ ಪಿ ಡಿ ಒಗಳಿಗಾಯ್ತು, ನಾವು ಸ್ವಲ್ಪ ಒತ್ತಾಯ ಒತ್ತಾವತಿ ಹಚ್ಚಿ ಒಂದು ಮಾಡಿಸೋ ವ್ಯವಸ್ಥೆ ಮಾಡ್ತೇವೆ ಅಂತ ನಿಮ್ಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಇಲ್ಲೊಂದು ಮಾಡ್ರಿ.
ಅವ್ರಿಗೆ ಎಲ್ಲಾರ ಒಂದು ಜಾಗ ಮಾಡಿಕೊಡ್ರಿ ಅವ್ರು.
ಸರ ಇನ್ನೊಂದ ಅಲ್ರಿ, ಅಲ್ಲೇ ಇನ್ನೊಂದ ಏನ್ ಸಮಸ್ಯೆ ಅಲ್ರಿ
ಸರ್, ನಂಬರ್ ಕೊಡ್ರಿ ನಿಮ್ಗೆ, ಸ್ವಲ್ಪ ಮಾತಾಡ್ತಾನೆ.
ಏ ಶಂಕರ.
ಮತ್ತ ಇನ್ನೊಂದ್ ಏನಂದ್ರಿ, ಈಗ ಐದ್ ದಿವ್ಸ ನೀವು ಟೈಮ್ ಕೊಟ್ರಲ್ಲ, ಐದ್ ದಿವ್ಸದೊಳಗ ಆಗ್ಲಿಲ್ಲ ಅಂತ ತಿಳ್ಕೊರಿ, ನಾ ಇದ ಲೆಟರ್ ನಿಮ್ ಮೂಲಕ ಕೊಟ್ಟನೆ, ಎಲ್ಲಾ ಮಕ್ಕಳನ್ನು ತೊಗೊಂಬಂದ್ ಪಂಚಾಯತಿಯನ್ನು ಚಾವಿ ಹಾಕಕ್ ನಾ ಮತ್ ಮಾಡ್ತೇನೆ.
ಆಯ್ತು ರೀ, ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ.
ಇದು ನಿಮ್ ಗಮನಕ್ಕೂ ಇರ್ಲಿ, ಎಲ್ಲಾ ಅಧಿಕಾರಿಗಳಿಗೂ ನೀವು ಹೇಳ್ರಿ.
ಹ್ಞೂ ಹ್ಞೂ.
ಸರಿ ಸರಿ, ಹೇಳ್ತೀವಿ ತಗೊಳ್ಳಿ, ಕೈ ಹೇಳ್ಯಾರ ಅಂತ ಹೇಳಿ.
ಐದ್ ದಿವ್ಸದೊಳಗ ನಮ್ಗೆ ರೆಡಿ ಆಗ್ಬೇಕು.